ನಮಸ್ಕಾರ. ಡೆಮೋಕ್ರಸಿಯ ಬ್ಯೂಟಿ ಅಂದರೆ ಏನು ಗೊತ್ತಾ? ಅದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಯಾರು ಅಧಿಕಾರ ನಡೆಸ್ತಾರೆ ಅವರು they should bow to people, ಜನರ ಎದುರು ತಲೆ ಬಾಗಲೇಬೇಕು. ಹಾಗೆಯೇ ಈ ಜನತಂತ್ರದಲ್ಲಿ ಜನರಿಗೆ ಪ್ರತಿಭಟಿಸುವ, ಹಕ್ಕೊತ್ತಾಯ ಮಾಡುವ ಒಂದು ಅಧಿಕಾರ ಇದೆ ಅಂತ. ನಾವು ಇಂತಹದ್ದು ಇದು ಒತ್ತಡ ಅಂತ ಅಂದ್ಕೋಬೋದು, ಅದಕ್ಕೆ ಒಪ್ಬೋದು ಬಿಡ್ಬೋದು ಬೇರೆ. ಆದರೆ ಪ್ರತಿಯೊಬ್ಬರಿಗೂ ಪ್ರತಿಭಟಿಸುವ, ತಮ್ಮ ಹಕ್ಕನ್ನು ಪ್ರತಿಪಾದಿಸುವ, ಹೀಗೆ ಬೇಕು ಅಂತ ಕೇಳುವ ಹಕ್ಕಿದೆ. ಆದರೆ ಯಾರೂ ಕಿತ್ಕೊಳ್ಳೋಕ್ಕಾಗಲ್ಲ. ಇನ್ನೊಬ್ಬರು ಹೋರಾಟ ಮಾಡಬಾರ್ದು, ಇನ್ನೊಬ್ಬರು ಹೀಗೆ ಹೇಳಬಾರ್ದು, ಇದು ಜನತಂತ್ರ ಅಲ್ಲ. So coming to the point ನಾ, ಸೊ ಯಾರು ಈ ಪಂಚಮಸಾಲಿ ಲಿಂಗಾಯತರು, ಅವರ ಹೋರಾಟ ಬಹಳ ಕಾಲದಿಂದ ನಡೀತಾ ಇದೆ. ಬಿ ಜೆ ಪಿ ಅಧಿಕಾರದಲ್ಲಿದ್ದಾಗಲೂ ನಡೀತಾ ಇತ್ತು, ಈಗಲೂ ನಡೀತಾ ಇದೆ. ಜಯಮೃತ್ಯುಂಜಯ ಸ್ವಾಮೀಜಿ ಅವರು ಇದರ ನೇತೃತ್ವ ವಹಿಸಿದ್ದಾರೆ. ರಾಜಕಾರಣಿಗಳು ಆಗಾಗ ತಮಗೆ ಲಾಭ ಇದ್ದಾಗ ಇವ್ರ ಜೊತೆ ಸೇರ್ತಾರೆ, ಇಲ್ದಿದ್ದಾರೆ ಹೋಗ್ತಾರೆ. ಸೊ ಯಾವಾಗ ಬಿ ಜೆ ಪಿ ಸರ್ಕಾರ ಇದ್ದರೆ ಬಿ ಜೆ ಪಿ ಶಾಸಕರು ಇವ್ರ ಜೊತೆ ಇರಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕಾಂಗ್ರೆಸ್ನ ಈ ಒಂದು ಪಂಚಮಸಾಲಿ ಲಿಂಗಾಯತರು ಸೇರ್ಕೊಳ್ಳಲ್ಲ, ದೂರ ಇರ್ತಾರೆ. ಇದು ರಾಜಕಾರಣ. ಸೊ ಈಗ ಈ ಪ್ರತಿಭಟನೆ ಏನು ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಒಂದು ಟ್ರ್ಯಾಕ್ಟರ್ ರ್ಯಾಲಿಯನ್ನು ಮಾಡುವ ತೀರ್ಮಾನವನ್ನು ಪಂಚಮಸಾಲಿ ಲಿಂಗಾಯತರು ಕೈಗೊಂಡರು. ರ್ಯಾಲಿ ವಿಧಾನಸೌಧದ ಹತ್ತಿರ ಬರ್ತಾ ಇದ್ದಾಗೆ ಪೊಲೀಸರು ಅದನ್ನು ತಡೆಯೋದಕ್ಕೆ ಯತ್ನ ಮಾಡಿದ್ರು, ಸಾಧ್ಯ ಆಗಿಲ್ಲ. ಆಗ ಲಾಠಿ ಚಾರ್ಜ್ ಕೂಡ ನಡೀತು, ಹಲವರಿಗೆ ಗಾಯಗಳಾದವು. ಸೊ ಇದನ್ನು ಪೊಲೀಸ್ ದೌರ್ಜನ್ಯ ಅಂತ ಕರೆಯಲಾಯಿತು. ನಿಜ, ಇದು ಪೊಲೀಸರು ಲಾಠಿ ಭಾಳ ಸಿ ಕೈಯಲ್ಲೇ ಹಿಡಿದಿರ್ತಾರೆ ಲಾಠಿಯನ್ನು. ಪೊಲೀ ಒಂದು ಪೊಲೀಸ್ ಮನಸ್ಥಿತಿ ಇರುತ್ತೆ, ಅದು ಬ್ರಿಟಿಷರ ಕಾಲದಿಂದ ಬಂದಿದ್ದು, ಆ ಸ್ಟೇಟ್ ಆಫ್ ಮೈಂಡ್ ಅಂತ. ಅದು ಒಂಥರ ಅಗ್ರೆಷನ್ ಮತ್ತು ಆಪರೇಷನ್. ಅಂದರೆ ಏನಾದರೂ ತಡೆಗಟ್ಟಬೇಕು ಅಂದರೆ ಪೊಲೀಸರು ಬಿಡೋದು. ಅವ್ರಿಗೇನು ಜನತಾಂತ್ರಿಕ ಮೌಲ್ಯ ಅದು ಇದೆಲ್ಲ, ಅವ್ರ ಲಾಠಿ ಮಾತಾಡ್ತಾ ಇದ್ದಾರೆ. ಎನಿವೆ ಇದು ನಡೆದೋಯ್ತು, ಎಲ್ಲ ಆಯಿತು, ಇದು ಮಾಡಲಾಯಿತು. ಸೊ ಅದಾದ ಮೇಲೆ ಜಯಮೃತ್ಯುಂಜಯ ಸ್ವಾಮಿಗಳು ಮಾಧ್ಯಮಗಳ ಜೊತೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ರು.
ನಿನ್ನೆ ಇವತ್ತು ಕೂಡ ಅವರು ಮಾಡಿದ್ರು. ಈ ಲಾಠಿ ಚಾರ್ಜನ್ನು ಖಂಡಿಸಿ ಅವರು ಈಗ ಪ್ರತಿಭಟನೆಯನ್ನು ನಡೆಸ್ತಿದ್ದಾರೆ. ಮೊದಲನೇದಾಗಿ ಯಾರು ಈ ಲಾಠಿ ಚಾರ್ಜ್ ನಡೆಸಿದ್ದಾರೋ ಆ ಪೊಲೀಸ್ ಅಧಿಕಾರಿಗಳನ್ನು ಅವರನ್ನು ಅಮಾನತ್ನಲ್ಲಿ ಇಡಬೇಕು ಅನ್ನೋದು ಒಂದು ಬೇಡಿಕೆ. ಇನ್ನೊಂದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಿ that ಅವರು ಕ್ಷಮಾಪಣೆ ಕೇಳಬೇಕು ಅನ್ನೋದು ಇನ್ನೊಂದು. ಮತ್ತೊಂದು ಅವರು ಹೇಳಿದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಲಿಂಗಾಯತ ವಿರೋಧಿ ಅಂತ. ನಾನು ಇದ್ರ ಬಗ್ಗೆ ಇವತ್ತು ಮಾತನಾಡ್ತೀನಿ. ಸಿದ್ದರಾಮಯ್ಯ ಲಿಂಗಾಯತ ವಿರೋಧಿಯೇ? ಹೌದು ಅಲ್ವೋ? ಲಿಂಗಾಯತ ವಿರೋಧಿ ಅಂತ ಪರಿಗಣಿಸುವುದು ಹೇಗೆ? ಸೊ ನಾನು ಒಮ್ಮೆ ಸಿದ್ದರಾಮಯ್ಯನವರ ಜೊತೆ ಮಾತನಾಡುವಾಗ ಅವರಿಗೆ ಒಂದೆರಡು ಸಲಹೆಗಳನ್ನು ಕೊಟ್ಟಿದ್ದೆ. ಸೊ ಅವರು ಅದರ ಬಗ್ಗೆ ಹೇಳ್ತಾ ನನಗೆ ಹೇಳಿದರು, ನೋಡಿ, ನಾವು ಹಿಂದುಳಿದ ವರ್ಗದವರು ಎದೆ ಉಬ್ಬಿಸಿ ನಡೆದರೆ ಅದನ್ನು ದುರಹಂಕಾರ ಅಂತ ಸೊಸೈಟಿ ಪರಿಗಣಿಸುತ್ತೆ. ಮೇಲ್ಜಾತಿಯವರು ಎದೆ ಉಬ್ಬಿಸಿ ನಡೆದರೆ ಅದು ಸ್ವಾಭಿಮಾನ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದ ದುರಹಂಕಾರ ಅನ್ಲಿ ಏನೇ ಅನ್ಲಿ ನಾನು ಎದೆ ಉಬ್ಬಿಸಿ ನಡೆಯುತ್ತೇನೆ. ಈ ಮಾತು ನನ್ನ ಮನಸ್ಸಿನಲ್ಲಿ ಬಹಳ ಕಾಲದಿಂದ ಉಳಿದಿತ್ತು. ಅವ್ರು ಹೇಳಿದ ಮೇಲೆ ಹೌದಲ್ವಾ ಅನಿಸ್ತು, ನಿಜ ಅದು. ಸೊ ಈ ಮೇಲ್ಜಾತಿಗಳ ಈ ದಬ್ಬಾಳಿಕೆಯ ಮನಸ್ಥಿತಿ ಇರುವುದೇ ಹಾಗೆ ಅಂತ. ಕೆಳಜಾತಿಯವರು ತಲೆ ಬಗ್ಗಿಸಿ ನಡೆಯಬೇಕು, ತಮ್ಮ ಪಾದ ಪೂಜೆ ಮಾಡಬೇಕು, ಪಾದಕ್ಕೆ ಅಕ್ಷತೆಯನ್ನು ಹಾಕಿ ಕುಂಕುಮ ಹಚ್ಚಬೇಕು. ಇದು ಮನಸ್ಥಿತಿ ಎಲ್ಲರದ್ದು ಅಂತಲ್ಲ, ಮೋಸ್ಟ್ ಆಫ್ ಥಿಂಗ್ಸ್. ಸೊ ಈ ಪಂಚಮಸಾಲಿ ವಿಚಾರಕ್ಕೆ ಬಂದಾಗ ನನಗೆ ಈ ಮಾತು ನೆನಪಾಯ್ತು, ಹೇಳಿದೆ. ಸೊ ಮುಖ್ಯಮಂತ್ರಿಗಳನ್ನ ಮೇಲೆ ಇವರು ಲಿಂಗಾಯತ ವಿರೋಧಿಗಳು ಅನ್ನುವ ಹಣೆಪಟ್ಟಿಯನ್ನು ಹಚ್ಚಿದ್ದು ಯಾಕೆ, ಏನು? ಇದರಲ್ಲಿ ಸಿದ್ದರಾಮಯ್ಯನವರ ಪಾತ್ರ ಎಷ್ಟರ ಮಟ್ಟಿಗೆ ಇದೆ, ಉಳಿದವರ ಪಾತ್ರ ಎಷ್ಟರ ಮಟ್ಟಿಗೆ ಇದೆ? ಸೊ ನಾನು ಬಾ ಹಿಂದುಳಿದ ವರ್ಗದವರ ಪರವಾಗಿದ್ದೇನೆ ಅಂತ ಅಂದ ತಕ್ಷಣ ಮೇಲ್ವರ್ಗದ ವಿರೋಧಿಯಾಗಿದ್ದಾನೆ ಅಂತ ಪರಿಗಣಿಸಬೇಕು ಬೇಡವೋ? ಇದೆಲ್ಲ ಬಹಳ ಸೂಕ್ಷ್ಮವಾದ ವಿಚಾರಗಳು ಕಣ್ರಿ, ಬಹಳ ಸೂಕ್ಷ್ಮವಾದ ವಿಚಾರಗಳು. We should think it over. So ಏನು ಈ ಪಂಚಮಸಾಲಿಗಳು ಏನು ಹೋರಾಟ ಮಾಡ್ತಾ ಬಂದರು, ಹೋರಾಟ ಮಾಡುವುದು ಅವರ ಹಕ್ಕು.
ಆ ಹಕ್ಕನ್ನು ಯಾರೂ ಕಸಿದುಕೊಳ್ಳಕೂಡದು ಅಂತ ಹೇಳುವ ನಾನು. ಯಾರ ಪ್ರತಿಭಟನೆಯ ಹಕ್ಕನ್ನು ಕಸಿದುಕೊಳ್ಳುವುದೇನಿದೆ ಅದು ಹಾಕೂಡುದು, ಅದು ಇನ್ನೊಂದು ಸಮುದಾಯಕ್ಕಿಲ್ಲ. ಸರ್ಕಾರ ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡಬೇಕೋ ಬೇಡವೋ ಅನ್ನೋದು ಸರ್ಕಾರ ತೀರ್ಮಾನ ತೆಗೆದುಕೊಳ್ಬೇಕಾದ್ದು, ಅದು ಬೇರೆಯವ್ರ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ. ಆದರೆ ಈ ಬೆಳವಣಿಗೆಗಳನ್ನು ಗಮನಿಸಿ. ನಾನೀಗ ಆ ಮೀಸಲಾತಿಗೆ ಅವರು ಆರು ಅನ್ನೋರು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಅದು ಸರ್ಕಾರ ಮಾಡಬೇಕು ಮತ್ತು ಸುಪ್ರೀಂ ಕೋರ್ಟ್ ಡಿಸಿಷನ್ಗಳಿವೆ, ಇನ್ನೊಂದಿದೆ. ಒಟ್ಟಾರೆ ಒಂದು ರಾಜ್ಯದಲ್ಲಿ ಮೀಸಲಾತಿ ಎಷ್ಟಿರಬೇಕು ಅನ್ನೋದೇ ಗೌರ್ಮೆಂಟ್ should take action. ಆದರೆ ಯಾವಾಗ ಈ ಪಂಚಮಸಾಲಿಗಳು ಹೋರಾಟ ಮಾಡಿದ್ರು, ಇನ್ನೊಂದು ಮಾಡಿದ್ರು, ಅವತ್ತು ಮುಖ್ಯಮಂತ್ರಿಗಳ ಪರವಾಗಿ ನಾಲ್ವರು ಸಚಿವರು ಬಂದಿದ್ದರು. ಆ ನಾಲ್ವರು ಸಚಿವರು ಬಂದವರು ಕೂಡ ಮಾತುಕತೆಗೆ ಕರೆದಿಲ್ಲ ಅಂತ ಜಯಮೃತ್ಯುಂಜಯ ಸ್ವಾಮೀಜಿ ಹೇಳ್ತಾರೆ. They are not invited. ಅದರ ಜೊತೆಗೆ ಯಾವಾಗ ಈ ಪ್ರತಿಭಟನೆ ನಡೆಯುವ ಸಂದರ್ಭದ ಕೂಡ ನಾನು ಆ ವಿಜುವಲ್ಸ್ ನೋಡಿದೆ, ಜಯಮೃತ್ಯುಂಜಯ ಸ್ವಾಮಿಗಳು ಹೇಳ್ತಾ ಇದ್ರು, ನಾನು ಇನ್ನೊಬ್ಬರು ಕರ್ಕೊಬರ್ತೀನಿ, ದಯವಿಟ್ಟು ಮಾತುಕತೆಗೆ ಅವಕಾಶ ಕೊಡಿ. ಜನತಂತ್ರದ ಶಕ್ತಿ ಅಂದರೆ ಅದು ಮಾತುಕತೆ. ಸರ್ಕಾರ ಜನರ ಜೊತೆ ಮಾತುಕತೆ ನಡೆಸಬೇಕು, ಸಮಸ್ಯೆ ಬಗೆಹರಿಸ. ಮಾತುಕತೆಯನ್ನು ನಿರಾಕರಿಸುವುದು ಜನತಂತ್ರ ಅಲ್ಲ. ಸೊ ಅವತ್ತೇನೆ ಜಯಮೃತ್ಯುಂಜಯ ಸ್ವಾಮೀಜಿ ಅವರನ್ನ ಮಾತುಕತೆಗೆ ಕರಿಬೇಕಾಗಿತ್ತು. ಮುಖ್ಯಮಂತ್ರಿಗಳು ಸಾಧ್ಯ ಆದರೆ ಅವ್ರನ್ನ ಭೇಟಿ ಮಾಡಬೇಕಾಗಿತ್ತು ಸಿದ್ದರಾಮಯ್ಯನವರು. ಆದರೆ ಸಿದ್ದರಾಮಯ್ಯನವರ ಭೇಟಿಗೆ ಅವಕಾಶ ಆಗಿಲ್ಲ. ನಂತರ ಈ ಯಾರು ಪಂಚಮಸಾಲಿ ಲಿಂಗಾಯತರಿದ್ದಾರೆ ಅವರಿಗೆ ಮೀಸಲಾತಿ ಟು ಎ ಮೀಸಲಾತಿ ಕೊಡಕೂಡ್ದು ಅಂತೇಳಿ ಹಿಂದುಳಿದ ವರ್ಗದವ್ರು ಹೋರಾಟ ಸ್ಟಾರ್ಟ್ ಮಾಡಿದ್ರು. ಮೊದಲನೇದಾಗಿ ನಮಗೆ ಮುಖ್ಯಮಂತ್ರಿಗಳ ಮೇಲೆ ನಂಬಿಕೆ ಇದ್ದರೆ ಹಿಂದುಳಿದ ವರ್ಗದವರು ಈ ರೀತಿಯ ಬೇಡಿಕೆಯನ್ನು ಇಡುವ ಅಗತ್ಯ ಇರಲಿಲ್ಲ. ಯಾಕಂದರೆ ಸಮಾಜದ ಒಳಗಡೆ ಸಂಘರ್ಷ ಪ್ರಾರಂಭ ಆಗುತ್ತೆ. ನಮ್ಮೆಲ್ಲರ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದ ಪರವಾಗಿದ್ದಂಥವರು. ಸೊ ಆದ್ದರಿಂದ ಅವರು ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಆಗೋದಕ್ಕೆ ಬಿಡೋದಿಲ್ಲ ಅನ್ನುವ ನಂಬಿಕೆ ಹಿಂದುಳಿದ ವರ್ಗದವರಿಗೆ ಇರಬೇಕು. They should believe that. ಆಗ ಹಾಗಿರುವಾಗ ಇನ್ನೊಬ್ಬರಿಗೆ ಮೀಸಲಾತಿ ಕೊಡಿ ಬಿಡಿ ಅನ್ನೋದು ಅವರಿಗೆ ಸಂಬಂಧಪಟ್ಟಿರುವ ವಿಚಾರ ಅಲ್ಲ. They should not do that. ಹಿಂದುಳಿದ ವರ್ಗದವ್ರು ನೀವು ಇಂಥವ್ರಿಗೆ ಕೊಡಿ, ಬ ರಾಜ್ಯವನ್ನು ಕೇವಲ ಹಿಂದುಳಿದ ವರ್ಗದವರು ದಲಿತರ ಮಾತು ಕೇಳಿ ಇರೋಕ್ಕಾಗಲ್ಲ. ಆದರೆ ಮೀಸಲಾತಿಯನ್ನು ಹಂಚುವಾಗ ಕೊಡುವ ಸಂದರ್ಭದಲ್ಲಿ ನಿಜವಾಗಿ ಮೀಸಲಾತಿ ಸಿಗಬೇಕಾದ ಸಮುದಾಯಗಳು ಏನಿವೆ, ದಲಿತರು ಮತ್ತು ಹಿಂದುಳಿದವರು, ಅವರಿಗೆ ಅನ್ಯಾಯ ಆಗಬಾರ್ದು. ಹಿಂದುಳಿದ ವರ್ಗದವರು ಹೇಳಬೇಕಾದ್ದು, ನಮಗೆ ಅನ್ಯಾಯ ಮಾಡಬೇಡಿ ಮತ್ತು ನಮ್ಮ ಬಟ್ಟಲಿನ ಅನ್ನವನ್ನು ತೆಗೆದು ಅದನ್ನು ಇನ್ನಾರಿಗೂ ಕೊಡಬೇಡಿ.
ನೀವು ಅವರಿಗೆ ಊಟ ಹಾಕದಿದ್ರೆ ಬೇರೆ ಊಟ ಹಾಕಿ, ಬೇರೆ ಪ್ಲೇಟ್ ಕೊಡಿ ಅವರಿಗೆ, ನೋ ಪ್ರಾಬ್ಲಮ್. ಆದರೆ ನಮ್ಮ ಪ್ಲೇಟ್ ಕಸದು ಕೊಡಬೇಡಿ ಅಂತ ಹೇಳಿ. ಆದರೆ that was ಸರಿ. ಹಾಗೆಯೇ ನಾನು ಪತ್ರಿಕೆಗಳಲ್ಲಿ ಓದಿದ ಪ್ರಕಾರ ಸಿದ್ದರಾಮಯ್ಯ ಈ ಬ್ಯಾಕ್ವರ್ಡ್ ಕ್ಲಾಸ್ನವರನ್ನ ಪ್ರತಿನಿಧಿಗಳನ್ನ ಭೇಟಿ ಮಾಡಿದ್ರು ಅಂತ, ಅವ್ರ ಮನವಿಯನ್ನು ಸ್ವೀಕರಿಸಿದ್ರು ಅನ್ನೋದು ನೋಡಿದೆ. ಸಿದ್ದರಾಮಯ್ಯನವರು ಪಂಚಮಸಾಲಿಗಳ ಮನವಿಯನ್ನು ಕೂಡ ಸ್ವೀಕರಿಸಬೇಕಾಗಿತ್ತು. ಯಾಕೆಂದರೆ ಅವರು ಎಲ್ಲರ ಮುಖ್ಯಮಂತ್ರಿ, ನಮ್ಮೆಲ್ಲರ ಮುಖ್ಯಮಂತ್ರಿ. ಅದು ಕೇವಲ ಯಾರು ಪಂಚಮಸಾಲಿಗಳಿಗೆ ಮೀಸಲಾತಿ ಕೊಡಬಾರದು ಅಂತ ಹೇಳ್ತಾರೋ ಅವರ ಮನವಿಯನ್ನು ಮಾತ್ರ ಸ್ವೀಕರಿಸಿ, ಯಾರು ನಮಗೆ ಮೀಸಲಾತಿ ಕೊಡಿ ಅಂತಾರೋ ಅವರ ಮನವಿಯನ್ನು ಸ್ವೀಕರಿಸದಿರುವುದು ತಾರತಮ್ಯ. ಅದನ್ನು ಒಬ್ಬ ಮುಖ್ಯಮಂತ್ರಿ ಹತ್ರ ನಿರೀಕ್ಷಿಸೋದಕ್ಕೆ ಸಾಧ್ಯ ಇಲ್ಲ, ನಿರೀಕ್ಷಿಸಕೂಡದು ಅಲ್ವಾ. ಅದರ ಜೊತೆಗೆ ಜಯಮೃತ್ಯುಂಜಯ ಸ್ವಾಮಿ ಇನ್ನೊಂದು ಮಾತನ್ನು ಹೇಳಿದ್ರು. ಯಾರೋ ಅವರ ಸಮುದಾಯದ ಶಾಸಕರೊಬ್ಬರು ಈ ಒಂದು ಪ್ರತಿಭಟನೆ ನಡೆಯುತ್ತಿರುವ ಸಂದರ್ಭದಲ್ಲಿ ಹೋಗಿ ಮುಖ್ಯಮಂತ್ರಿಗಳನ್ನ ನೋಡಿದ್ರಂತೆ. ಎಷ್ಟರ ಮಟ್ಟಿಗೆ ಸತ್ಯನೋ ಗೊತ್ತಿಲ್ಲ, ಬಟ್ ಸ್ವಾಮಿಗಳೆಲ್ಲ ಸತ್ಯ ಹೇಳ್ತಾರೆ ಅಂತ ನಾವು ನಂಬಬೇಕು. ಯಾಕಂದ್ರೆ ಸ್ವಾಮಿಗಳು ಅವರು ಅಲ್ವಾ, ಸ್ವಾಮಿ ಸ್ವಾಮಿಗಳವರು ಸ್ವಾಮಿ. ಆದರೆ ನಾನು ಅದ್ರ ಬಗ್ಗೆ ಮಾತಾಡಲ್ಲ. ಸೊ ಹೋಗಿದ್ರಂತೆ, ಈಗ ಆಗ್ತಾ ಇದೆ, ನಮ್ಮವ್ರ ಮೇಲೆ ಲಾಠಿ ಚಾರ್ಜ್ ನಡೀತಾ ಇದೆ, ರಕ್ತ ಹರಿತಾ ಇದೆ, ಏನಾದರೂ ಮಾಡಿ ತಡೀರಿ ಅಂದ್ರಂತೆ. ಅದಕ್ಕೆ ಮುಖ್ಯಮಂತ್ರಿಗಳು ಏನ್ರೀ ನಮ್ಮನ್ನು ವಿರೋಧ ಹಾಕತ್ತೀರಾ, ಬಡಿಲಿ ಅಂತ ಅಂದರು ಅಂತ ಸ್ವಾಮೀಜಿಗಳು ಹೇಳಿ. ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಬೇಕು, I want. ಅಂದರೆ ಜಯಮೃತ್ಯುಂಜಯ ಸ್ವಾಮಿಗಳು ಸತ್ಯವನ್ನು ಹೇಳಿದ್ದಾರೋ ಸುಳ್ಳನ್ನು ಹೇಳಿದ್ದಾರೋ ಅದು ಜನರ ಮುಂದಕ್ಕೆ ಆಗಬೇಕು. ಆದರೆ ಅವರು ಯಾರು ನಮ್ಮನ್ನು ವಿರೋಧ ಹಾಕೊಂಡಿರ್ತಾರೋ ಬಡಿಲಿ ಅಂತ ಮುಖ್ಯಮಂತ್ರಿಗೆ ಹೇಳ್ತಾರೆ ಅಂತ ನಾನು ನಂಬಿಲ್ಲ. ಆದರೆ ಹೇಳಿದರೆ ಅದು ಅಕ್ಷಭ್ಯ. Should not speak like that. ಆ ರೀತಿ ಮಾತನಾಡಬಾರದು ಅಲ್ವಾ. ಸೊ ಅದು ಅದು ಕ್ಲಾರಿಫೈ ಆಗಬೇಕು. ಈಗ ಜಯಮೃತ್ಯುಂಜಯ ಸ್ವಾಮಿಗಳು ಎರಡು ದಿನದಲ್ಲಿ ಹೇಳಿರೋದು ಏನಿದೆ, ಸೊ ಅದು ಒಂದು ವಾತಾವರಣ ಸೃಷ್ಟಿಸುತ್ತೆ ಜನರ ಮಧ್ಯೆ. ಅದಕ್ಕೆ ಆ ಪ್ರಶ್ನೆಗೆ ಬರುತ್ತೆ ಯಾವುದು ಅಂದರೆ, ಮುಖ್ಯಮಂತ್ರಿಗಳು ಲಿಂಗಾಯತ ವಿರೋಧಿಗಳೇ, ಮುಖ್ಯಮಂತ್ರಿಗಳು ಮೇಲ್ಜಾತಿಗಳ ವಿರೋಧಿಗಳೇ. ಈ ಪ್ರಶ್ನೆ ಏನಿದೆ, ಈ ಪ್ರಶ್ನೆ ಸಮಾಜದಲ್ಲಿ ಚರ್ಚೆಗೆ ಪ್ರಾರಂಭ ಆದರೆ ಅದು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ. ಸೊ ನೀವು ರಾಜಕೀಯವಾಗಿ ಬ್ಯಾಕ್ವರ್ಡ್ ಕ್ಲಾಸ್ನವರೆಲ್ಲ ಮುಖ್ಯಮಂತ್ರಿಗಳ ಜೊತೆ ನಿಲ್ಲಬಹುದು, ಅಪ್ಪರ್ ಕ್ಲಾಸ್ನ ಸಂಖ್ಯೆ ಕಡಿಮೆ ಇದೆ ಆದ್ದರಿಂದ ನಾವು ಗೆಲ್ಲಬಹುದು, ಹೀಗೆಲ್ಲ ಲೆಕ್ಕಾಚಾರ ಹಾಕ್ಬೋದು. ಆದರೆ ರಾಜಕಾರಣ ಕೇವಲ ಲೆಕ್ಕಾಚಾರ ಮಾತ್ರ ಅಲ್ಲ, ಎಲ್ಲ ಜನ ಸಮುದಾಯಗಳಿಗೆ ಇವರು ನಮ್ಮ ಮುಖ್ಯಮಂತ್ರಿ, ಇದು ನಮ್ಮ ಸರ್ಕಾರ ಅಂತ ಅನ್ನಿಸ್ಬೇಕು. ಆ ಅನ್ನಿಸುವಾಗ ನೀವು ಎಲ್ಲರ ಅಹವಾಲುಗಳನ್ನು ಕೇಳಬೇಕು ಮತ್ತು ನಿಮ್ಮ ಕಿವಿಗಳು ತೆರೆದಿಡಬೇಕು.
ನಿಮ್ಮ ನಾಲಿಗೆ ಮಾತನಾಡಬೇಕು, ಕಿವಿಗಳು ಕೇಳಿಸ್ಕೋಬೇಕು, ಪೊಲೀಸರ ಲಾಠಿ ಅಲ್ಲ. ಯಾವುದೇ ಪ್ರತಿಭಟನೆಯನ್ನ ಲಾಠಿ ಚಾರ್ಜ್ ಮಾಡುವ ಮೂಲಕ ಹತ್ತಿಕ್ಕುವುದನ್ನು ನಾನು ಒಪ್ಪಲಾರೆ. ನೋ. ಹಾಗೆ ಮೆರವಣಿಗೆ ಬರುವ ಬರುತ್ತೆ ಅಂತಿದ್ದಾಗಲೇ ಒಂದು ಸಭೆಯನ್ನು ಕರೆದು ಬೇಡ ಅಂತೇಳಿ ಕನ್ವಿನ್ಸ್ ಮಾಡಿ ಅಲ್ವಾ. ಆ ಸಮುದಾಯದ ಶಾಸಕರಿದ್ದಾರೆ, ಅವ್ರನ್ನ ಕರೆಸಿ ಮಾತನಾಡ್ಬೋದಾಗಿತ್ತು. ಆದರೆ ಅದನ್ನು ಮಾಡದೆ ಜಿಲ್ಲಾ ಆಡಳಿತ ಇದಕ್ಕಿದ್ದ ನಿಷೇಧ ಆ ಕಡೆ ಕೈ ಕೂತ್ಕೊಳ್ಳೋದು, ಅವ್ರ ಮಾತುಕತೆ ಕರೆದಿರೋದು, ಅವ್ರು ನುಗ್ಗಿ ಬರೋದು ಹೋಗೋದು. ಸೊ ನಂತರ ಅವರು ನಿಷೇಧಾಜ್ಞೆಯನ್ನು ಉಲ್ಲಂಘಿಸಿ ವಿಧಾನಸೌಧ ಒಳಗಡೆ ನುಗ್ತಾ ಇದ್ರು, ತಡೆದ ತಲೆ ಬಡದ್ವಿ ಅನ್ನೋದು, ಯಾರ್ದೋ ರಕ್ತ ಸುರಿಯೋದು, ಇದು ಬ್ರಿಟಿಷ್ ಲೀಗಸಿ. ಪೊಲೀಸರನ್ನ ಬಳಸಿ ಹತ್ತಿಕ್ಕುವ ಯತ್ನ ಇದೆಯಲ್ಲ, ಅದು ಬ್ರಿಟಿಷ್ ಲೀಗಸಿ, ಸರ್ವಾಧಿಕಾರಿ ಮನೋವೃತ್ತಿ. ಅದು ಒಪ್ಪಕ್ಕಾಗಲ್ಲ. ಅದನ್ನ ಮಾತುಕತೆ ಬೇಕು. ಸೊ ನೀವು ಮೀಸಲಾತಿಯನ್ನ ಪಂಚಮಸಾಲಿಗಳು ಕೊಡೋಕ್ಕಾಗಲ್ಲ ಅಂದರೆ ಯಾಕೆ ಕೊಡೋಕ್ಕಾಗಲ್ಲ ಅಂತ ಕನ್ವಿನ್ಸ್ ಮಾಡಿ. You have every right, but you have to convince. ಅದರ ಜೊತೆಗೆ ಸೊ ನೀವು ಹಿಂದುಳಿದ ವರ್ಗದವರಿಗೂ ನೀವು ಕನ್ವಿನ್ಸ್ ಮಾಡಬೇಕು. ನೋಡಿ, ನಾವು ಮೀಸಲಾತಿ ಕೊಡೋದಿದ್ರೆ ಹೀಗೆ ಕೊಡ್ತೀವಿ, ಆ ಕೊಡ್ತೀವಿ, ನಿಮ್ಗೆ ಅನ್ಯಾಯ ಆಗದಿದ್ದಾಗ ಕೊಡ್ತೀವಿ, ನಿಮ್ಗೆ ಅನ್ಯಾಯ ಆಗತ್ತೆ ಅಂತ ಅಂದ್ಕೋಬೇಡಿ. ಅದಕ್ಕೊಂದು ಒಂದು ಫಾರ್ಮುಲಾವನ್ನು ರಚಿಸಬೇಕು. ಅಂದರೆ ಬಹಳ ಸ್ಪಷ್ಟವಾಗಿ ದಲಿತರು ಮತ್ತು ಹಿಂದುಳಿದ ವರ್ಗದವರಿಗೆ ರಾಜಕೀಯ ಸ್ಥಾನಮಾನ, ಶೈಕ್ಷಣಿಕ ಅವಕಾಶಗಳು ಇದೆಲ್ಲವನ್ನ ಕೊಡಬೇಕು. ನಾನು ಅದಕ್ಕೂ ಹಂಡ್ರೆಡ್ ಪರ್ಸೆಂಟ್ ನಾನು ಮೀಸಲಾತಿಯ ಪರವಾಗಿದ್ದೇನೆ. ಅದು ದಲಿತರು ಮತ್ತು ಹಿಂದುಳಿದ ವರ್ಗದವರಿಗೆ ಬೇಕೇ ಬೇಕು. ಆದರೆ ನೀವು ಹಿಂದುಳಿದ ವರ್ಗಗಳನ್ನು ಪ್ರೀತಿಸುವಾಗ ಮೇಲ್ಜಾತಿಗಳನ್ನು ದ್ವೇಷಿಸಬೇಡಿ. ಟ್ರೈ ಟು ಕನ್ವಿನ್ಸ್. ಒಂದು ಬಾರಿ ಇಲ್ಲ, ಹತ್ತು ಬಾರಿ ಕರ್ ಕೂಡಿಸ್ಕೊಳ್ಳಿ. ಈ ಸಾಮಾಜಿಕ ಅಸಮಾನತೆ ಹೇಗಿದೆ, ಏನಾಗ್ತಾ ಇದೆ, ಯಾಕೆ ತುಳಿತಕ್ಕೆ ಒಳಗಾದವರಿಗೆ ನಾವು ಮೀಸಲಾತಿಯನ್ನು ಕೊಡಬೇಕು, ಅದಕ್ಕೆ ಸಣ್ಣ ಪುಟ್ಟ ತ್ಯಾಗ ಮಾಡಬೇಕಾದರೆ ಮೇಲ್ಜಾತಿಯವರು ತ್ಯಾಗ ಮಾಡಲೇಬೇಕು. ಯಾಕಂದರೆ ಬ ಸಾವಿರಾರು ವರ್ಷಗಳಿಂದ ಸವಲತ್ತುಗಳನ್ನು, ಸೌಲಭ್ಯಗಳನ್ನು ಮೇಲ್ಜಾತಿಗಳು ಅನುಭವಿಸ್ತಾ ಬಂದಿದ್ದಾರೆ. ಅವರಿಗೆ ಒಂದು ಶ್ರೇಷ್ಠತೆಯ ಅಹಂಕಾರ ಕೂಡ ಇದೆ, ಅನುಮಾನ ಬೇಕಾಗಿಲ್ಲ. ಆದ್ದರಿಂದ ನೀವೀಗ ತುಳಿತಕ್ಕೆ ಒಳಗಾದವರಿದ್ದಾರಲ್ಲ, ಅವರಿಗಾಗಿ ನೀವು ಸಣ್ಣ ಪುಟ್ಟ ತ್ಯಾಗ ಮಾಡಬೇಕಾಗತ್ತೆ, ಮೌನವಾಗಿರಬೇಕಾಗತ್ತೆ ಅಂತ ಹೇಳಬೇಕು. ಅದು ಹೇಳಲೇಬೇಕು. ಅದ್ರ ಜೊತೆಗೆ ನೀವು ಪಂಚಮಸಾಲಿಗಳು ಎಲ್ಲ ಕೂಡ ಯು ಸಿ ಮುಂದುವರಿದವರು ಅಂತ ಬ್ಯಾಕ್ವರ್ಡ್ ಕ್ಲಾಸ್ ನಾಯಕರು ಹೇಳೋದು ನಾನು ಒಪ್ಪಲ್ಲ. I don't. ಅದು ಯಾಕೆಂದರೆ ಭಾಳಷ್ಟು ಸಂದರ್ಭಗಳಲ್ಲಿ ಏನಾಗಿದೆ ಗೊತ್ತಾ ನಿಮಗೆ, ಬಸವಣ್ಣನವರ ಈ ಒಂದು ಕ್ರಾಂತಿ ಇದೆಯಲ್ಲ, ಸಾಮಾಜಿಕ ಬದಲಾವಣೆಯ ಕ್ರಾಂತಿ, ಆಗ ಸಮಾಜದ ಕೆಳವರ್ಗದ ಜನ ಎಲ್ಲ ಲಿಂಗಾಯತರಾಗಿ ಕನ್ವರ್ಟ್ ಆದರು, ಬಸವಣ್ಣನವರ ಅನುಯಾಯಿಗಳಾದರು.
ಅದರಲ್ಲಿ ಎಲ್ಲ ಸಮುದಾಯಗಳು ಸಿಗ್ತವೆ ನಿಮಗೆ. ನೀವು ಲಿಂಗಾಯತರಲ್ಲಿ ನೋಡಿದರೆ ಲಿಂಗಾಯತರಲ್ಲಿ ರೈತರು ಸಿಗ್ತಾರೆ ಅಲ್ವಾ, ಲಿಂಗಾಯತರಲ್ಲಿ ವೀರಶೈವ ಸಮುದಾಯದವರು ಸಿಗ್ತಾರೆ, ಶೈವ ಪಂಥವನ್ನು ಅನುಸರಿಸೋರು ಸಿಗ್ತಾರೆ, ಬೇರೆ ಬೇರೆ ಉದ್ಯೋಗ ಮಾಡುವವರು ಸಿಗ್ತಾರೆ. ಇಡೀ ಬಸವಣ್ಣವರ ಅನುಭವ ಮಂಟಪದಲ್ಲಿ ಎಲ್ಲ ಜಾತಿ ಸಮುದಾಯದವರು ಇರ್ತಿದ್ರು. ಹಾಗೇನೆ ಆ ಎಲ್ಲ ಜಾತಿ ಸಮುದಾಯಗಳು ಯಾವಾಗ ಮತಾಂತರಗೊಳ್ತಾರೆ ಅಥವಾ ಯಾವಾಗ ಬಸವಣ್ಣನವರನ್ನ ಸೇರ್ತಾರೆ, ಲಿಂಗಾಯತರಾಗ್ತಾರೆ, ಲಿಂಗವನ್ನು ಕಟ್ಕೋತಾರಲ್ವ. ಆದರೆ ಅವರು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಅವರು ಅದೇ ಸ್ಥಿತಿಯಲ್ಲಿ ಇರುವಂಥ ಸಂದರ್ಭ. ಆಗ ಅಂಥ ಸಂದರ್ಭದಲ್ಲಿ ಅವರಿಗೂ ಕೂಡ ಮೀಸಲಾತಿ ಬೇಕು. ಲಿಂಗಾಯತ ಅನ್ನುವ ಕೇವಲ ಹಣಪಟ್ಟಿ ಇರುವುದರಿಂದ ಇಡೀ ಸಮುದಾಯ ಬಿಸಿ ಆರ್ಥಿಕ ಸಾಮಾಜಿಕವಾಗಿ ಪ್ರಬಲವಾಗಿದೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಮ್ಮ ಮಿತಿಗಳಿವೆ ಅಲ್ವಾ, ಎಷ್ಟರ ಮಟ್ಟಿಗೆ ಮೀಸಲಾತಿ ಕೊಡಬೇಕು, ಎಷ್ಟರ ಮಟ್ಟಿಗೆ ಕೊಡಕೂಡದು, all these things you see that that government ಎಲ್ಲ ಟು ಡಿಸೈಡ್. ಬಟ್ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಕೆಲಸ ಆಗಬೇಕು. ಅದು ಇಲ್ಲದಿದ್ದರೆ ಇವರು ಲಿಂಗಾಯತ ವಿರೋಧಿ, ಮೇಲ್ಜಾತಿ ವಿರೋಧಿ ಅಂತ ಹಣಪಟ್ಟುಗಳು ಬರುತ್ತೆ. ಇದು ರಾಜಕೀಯವಾಗಿ ಸ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದಕ್ಕಿಂತ ಭಾಳ ಮುಖ್ಯವಾಗಿ ನನಗೆ ನಾನು ಇಷ್ಟಪಡ್ತೇನೆ ಅಂದರೆ, ಸೊ ಇಡೀ ಸಮಾಜ ಮುಖ್ಯಮಂತ್ರಿಗಳನ್ನ ಗೌರವಿಸಬೇಕು. ನಾನು ಸಿದ್ದರಾಮಯ್ಯನವರ ಬದ್ಧತೆಗಾಗಿ I appreciate. ಆ ಕಾರಣಕ್ಕೆ ನಾನು ಸದಾ ಸಿದ್ದರಾಮಯ್ಯನವರ ಪರವಾಗಿರುವ ಮನುಷ್ಯ. ಅವರ ಸಾಮಾಜಿಕ ಬದ್ಧತೆ ಇನ್ನೊಂದು ಮತ್ತೊಂದು, yes hundred percent I no issue about that. ಮತ್ತು ಕರ್ನಾಟಕ ಬಂದ ಮುಖ್ಯಮಂತ್ರಿಗಳೇ ಅರಸು ನಂತರ ಯಾರು ಅಂದರೆ ಸಿದ್ದರಾಮಯ್ಯ ಮಾತ್ರ. ಆದರೆ ಅವರ ಅಪ್ರೋಚಿನಲ್ಲಿ ಅವರು ಮೇಲ್ಜಾತಿಗಳನ್ನು ಕನ್ವಿನ್ಸ್ ಮಾಡುವ ಒಂದು ವಾತಾವರಣ ಸೃಷ್ಟಿಸಬೇಕು. We should we should convince them. ನೋಡಿ, ನಿಮಗೆ ಯಾಕೆ ಈ ಸೌಲಭ್ಯ ಕೊಡ್ತೀವಿ, ಯಾಕೆ ಕೊಡಲ್ಲ, ಯಾಕೆ ಅವ್ರಿಗೆ ಕೊಡಬೇಕು, ಅವ್ರ ಜೊತೆ ಮಾತುಕತೆಯ ಬಾಗಲನ್ನು ಹಾಕೋದು ನಾನು ಒಪ್ಪಲ್ಲ. I don't believe. ಅದರಿಂದ ಪಂಚಮಸಾಲಿಗಳ ಜೊತೆಗೂ ಕೂಡ ಈ ಸರ್ಕಾರ ಮಾತುಕತೆ ನಡೆಸಬೇಕು. ಯಾರೋ ಮಂತ್ರಿಗಳು ಹೋಗಿ ಬಂದ್ರು ಅದಕ್ಕೂ ಹೆಚ್ಚಿನ ರೆಸ್ಪಾನ್ಸಿಬಿಲಿಟಿಯನ್ನು ತೋರಿಸ್ಬೇಕು. ಸಿದ್ದರಾಮಯ್ಯ ಅವರ ಜೊತೆ ಕೂತು ಮಾತನಾಡಬೇಕು. You should try to convince them, look this a situation. ಆವಾಗ ತಿಳಿಯಾಗತ್ತೆ. ಅದಿಲ್ಲದಿದ್ದರೆ ಹಿಂದುಳಿದವರು ಹೋಗಿ ಮೇಲ್ಜಾತಿ ಬೈದು, ಮೇಲ್ಜಾತಿಯವರು ಹಿಂದುಳಿದು ಬರೋದು, ಅವ್ರು ಇವ್ರು ಬೈಯೋದು, ಇವ್ರು ಇವ್ರು ಬೈಯೋದು, ಸಂಘರ್ಷ, ಬಡದಾಟ, ಅದಕ್ಕೆ ರಾಜಕೀಯವಾಗಿ ಬಿ ಜೆ ಪಿ ಉಪಯೋಗಿಸ್ಕೊಳ್ಳೋದು. ಇದು ಒಳ್ಳೆ ಲಕ್ಷಣ ಅಲ್ಲ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡ. ಹಾಗೇನೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಸಹಾಯ ಸದಾ ಇರಲಿ. ತಮ್ಮ ಪ್ರೀತಿಯ ಆಶೀರ್ವಾದ ಅದು ನನ್ನ ಉಸಿರು, ಅದೇ ನನ್ನನ್ನು ಉಳಿಸಿದೆ, ಅದೇ ನನ್ನನ್ನು ಉಳಿಸುತ್ತೆ. ನಮಸ್ಕಾರ.